ಓ ಭೈ, ಓ ಮೆಟ್ರೋದ ಮೆಟ್ರೋದರ್ ಇದು ನಿಮ್ಮ ಮನಿ ಅದ ಅಂತ ತಿಳಿದಿರಿ ಹೆಂಗ್ ನೀವು? ಇದು ನಾಚಿಕೆ ಆಗಲ್ಲ, ಸಾಲಿ ಹೋಯ್ತ್ರಿ. ಹಾಂ, ಇಲ್ಲ ISKON ಟೆಂಪಲ್ ಹೋಗಿದ್ದೆ. ಸ್ವಾಗತ ಸುಸ್ವಾಗತ my dear battalions. ನಾನು ನಿಮ್ಮ golden loki guys. So ಇಲ್ಲಿ ಬೆಂಗ್ಳೂರ್ನಾಗ ಇದ್ದೀನಿ ರೀ. ಸೊ ಬೆಂಗ್ಳೂರು ಮನೆಗಳು ಹೆಂಗಿರ್ತವೆ ನೋಡ್ರಿ. ಯಾರನ್ನೂ ಮನ್ಯಾಗ ಯಾರನ್ನೂ ಅವ್ರ ಮನ್ಯಾಗ ಅವ್ರು ಇರಲ್ಲ ರೀ. ಆ್ಯಕ್ಚುಲಿ ಯಾರು ಇರ್ತಾರ ಅಂತಂದ್ರೆ ರೆಂಟು ಮಾಡ್ಕೊಂಡು ಉಳ್ಳಾಕ ಬಂದವರು, ಬಿಡ್ಕೊಂಡು ತಿಲ್ಲಕ್ಕೆ ಬಂದವರು ಇರ್ತಾರೆ ಇಂಥ ಜಾಗಕ್ಕೆ. ನಾನು ಫ್ರೆಶ್ ಅಪ್ ಏನು ಆಗಲ್ಲ ರೀ ಯಾವಾಗ್ಲೂ ಜಾಸ್ತಿ. ಸೊ ಇವಾಗ್ನೂ ಆಗಿಲ್ಲ. ಸೊ ಹಂಗೆ ಸ್ನಾನ ಮಾಡ್ಲಾರ್ದೇನೆ ಬಟ್ಟೆ ಹಾಕೊಂಡು ನಡ್ದೀನಿ. ಸೊ ಇಲ್ಲಿ ನೋಡಿ ಕೋಳಿ ಕಾಣತ್ತ ನೋಡ್ರಿ ನಿಮಗೆಲ್ಲ ಬೆಂಗ್ಳೂರ್ದಾಗ. ಸೊ ಇದು ಏನಂದ್ರೆ ಊರು ಬಿಟ್ಟು ಭಾಳ ಹೊರಗದ ರೀ. ಸೊ ನಾ ಇಲ್ಲಿಂದ ಮೆಜೆಸ್ಟಿಕ್ ನಡೆದೀನಿ. ಇಲ್ಲಿಂದ ಮೆಜೆಸ್ಟಿಕ್ ಎಷ್ಟಂದ್ರೆ ಇಪ್ಪತ್ತ್ಮೂರು ಕಿಲೋಮೀಟರ್ ಸಮಥಿಂಗ್ ಅದ. ಯಾಕಂದ್ರೆ ನಮ್ಮದು ದತ್ತು ಅವ್ನು ಬಂದನ ಮೆಜೆಸ್ಟಿಕ್ನಾಗ. ಬಸ್ ಸಿಗತ್ತೆ ರೀ ಇಲ್ಲಿಂದ ಮೆಜೆಸ್ಟಿಕ್ಕು. ಟಿಕೆಟ್ ಕೊಟ್ರೆ ಬಟ್ ಮ್ಯಾಲೆ ಐದು ರೂಪಾಯಿ ಬರ್ದ ನೋಡ್ರಿ. ಸ್ಕ್ಯಾಮ್ ಇದು ಒಂದು. ಬಸ್ಸಿನಾಗ ಹೆಂಗದ ನೋಡ್ರಿ, ಎಲ್ಲದ್ರ ಮೇಲೆ ಸ್ತ್ರೀಯರಿಗೆ, ಗರ್ಭಿಣಿಯರಿಗೆ, ಹಿರಿಯ ನಾಗರಿಕರಿಗೆ ಅಂತ. ಸೊ ಈ ಅಣ್ಣ ಕುಂತಿನು ಸೀಟ್ ಮೇಲಿಂದು ಎದ್ದನ್ರಿ, ಸ್ತ್ರೀಯರಿಗೆ ಅದ ಅಂತ ಫೈನ್ ಹಾಕ್ತಾರಂತ. ಬಟ್ ಗಂಡಸ್ ಮಕ್ಕಳಿಗಂತ ಬಸ್ಸಿನಾಗ ಒಂದು ಸೀಟ್ ಇಲ್ಲ ನೋಡ್ರಿ. ಈಗ ಸ್ತ್ರೀಯರೇ ಇದ್ದ ಜಾಗದಾಗ ಇವಾಗ ಇವ್ರು ಕುಂತೀರ. ಇಲ್ಲಿ ಹಿರಿಯ ನಾಗರಿಕ ಹಿರಿಯ ನಾಗರಿಕರಿಗೆ ಅನ್ನೋ ಜಾಗದಾಗ ಇವ್ರು ಕುಂತಾರ. ಬಟ್ ಇವ್ರಿಗೆ ಹೇಳಲ್ಲ. ಇಲ್ಲಿ ಹಿರಿಯರು ಯಾರು ನೋಡ್ರಿ, ಕೈಯಲ್ಲಿ ಹಿರಿಯರ, ಇಲ್ಲಿ ಹಿರಿಯರ, ಬಟ್ ಅವ್ರು ಹೇಳಲ್ಲ. Because ಹೆಣ್ಣು. ಕನ್ನಡ ಬರುತ್ತಾ? ಕನ್ನಡ ಬರಲ್ಲ. ಬೆಂಗಳೂರದಾಗ ರೀ ಕನ್ನಡ ಮಾತು ಬರೋರು ಕಮ್ಮಿ, ಬೇರೆ ಲ್ಯಾಂಗ್ವೇಜ್ ಬರೋ ಜಾಸ್ತಿ. ನೋಡ್ರಿ ಬೆವರು ನೋಡ್ರಿ ಎಷ್ಟು ಅದ ಇದು. ಟೆಂಪ್ರೇಚರ್ ಅಣ್ಣ, ಟೆಂಪರೇಚರ್ ಟೆಂಪರೇಚರ್ ಎಷ್ಟಿದೆ
ಗೊತ್ತಿಲ್ಲ.
ಮುಂದಿನ ನಿಲ್ದಾಣ ಅಲ್ಲಾಳಸಂದ್ರ.
ಎಷ್ಟೊಂದು ಟಿಕೆಟು ಬಂದಾಗಿನಿಂದ ಏನಿಲ್ಲ ಅಂತಂದ್ರೆ ಒಂದು ಐದುನೂರು ರೂಪಾಯಿ ಟಿಕೆಟ್ ತೆಗ್ಸೀನಿ ರೀ ನಾವು. ಮೆಜೆಸ್ಟಿಕ್ ಬಂದ್ರಿ ಯಾವಾಗ ಅಂದ್ರೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು. ಸೊ ಇವಾಗ ಎಷ್ಟು ಆಗ್ಯದ ಟೈಮ್? ಸೊ ಒಂದೂವರೆ, ಹನ್ನೊಂದು ಗಂಟೆ ಅಂತಂದ್ರೆ ಒಂದು ಎರಡೂವರೆ ತಾಸು ಜರ್ನಿ ಐತ್ರಿ. ಇಲ್ಲಿ ಜನರ ಜೀವನ ಹೆಂಗ್ರಿ ಅಂತಂದ್ರೆ ಪೂರಾ ಟ್ರಾಫಿಕ್ದಾಗೆ ಹೋಗ್ಲತ್ತೆ ಇರ್ತದೆ ಜೀವನ. ಇಲ್ಲೊಂದು ಲಪಡ ಆಗ್ಯದ ನೋಡ್ರಿ ಈಗ ಹೊಡಪೆಟ್. ಹಾಂ, ಏ ಅನ್ಸ್ಬೇಕ್ರಿ ಹಿಂಗೆ ಅನ್ಸರ್ ಏನದ ಅಂತಂದ್ರೆ ನಮ್ಮ ಕಡೆ ನೋಡ್ತಾರ ಸ್ವಲ್ಪ ಗಪ್. ಇವ ಕೆಲಸ ಮಾಡ್ಲ ಅವನ್ ನಾವು ಡ್ಯಾನ್ಸ್ ಮಾಡು ಯಾಕೆ ಹ್ಞೂ, ಕೆಲಸ ಮಾಡಕ್ ಬಂದಿನು, ಈಗ ಆಗಲ್ಲ ಅಂತ ವಾಪಸ್ ಮಾಡ್ದೇನ್ರಿ. ಬಂದ್ ಮೂರು ದಿವಸ ಆಯ್ತು.
ಏ ಆಗಲ್ಲ ಅಂತೇನಿಲ್ಲ
ಸಾಮಾನ್ ಮನೆಗಿಟ್ಟು ಬಂದನಂತ ತರ್ಲಾಕ್ ನಡದ್ರಿ.
ಸರ್. ನೀವು ಬ್ಯಾಗ್ ಏನು ಇಂದ ಕಳ್ಳೈತು ಅಂತ ಹೇಳಿ ಹಿಂಗೆ ಇಟ್ಕೊಂಡ್ರೆ
ಸೆಕೆ ಹತ್ತಿದ್ರಿ ನಮಗ. ನಲವತ್ತೇಳು ಸಾವಿರ ರೂಪಾಯಿ ಐಫೋನ್ ಕಳ್ಕೊಂಡಿದ್ದು, ಈಗ ಬಿ ಸೆಕೆ ಆಗ್ತಲ್ಲ ಅಂದ್ರೆ ಮತ್ತೇನು ಮಾಡ್ತೀರಿ? ಇವ್ರಿಗೆ ಇವ್ರಿಗೆ ಅದ ಏನ್ರಿ ಏನಾರ ಕೆಳಗ ಈಗ ಏನ್ ನೋಡಿ ಪೂರಾ ಒಣ ಹೋಗ್ಯದ ನೋಡ್ರಿ ಹಿಂದಿನ ಪೂರಾ ಬ್ಯಾಕ್.
ಏನಪ್ಪ
ಇವು ನಾ ತೋರ್ಸ್ಬೇಕಂದಿದ್ ತೋರ್ಸಿಲ್ರಿ ನಿಮ್ಗ. ಇಲ್ಲಿ ಗಣಸ್ ಮಕ್ಕಳು ಹೆಂಗ್ ಇರ್ತಾವ್ರಿ ಅಂದ್ರೆ ಮೀಸಿ ಬೋಳಸ್ಕೊಂಡ್ ಗಡ್ಡ ಬೋಳಸ್ಕೊಂಡ್ ಹೆಂಗಿರ್ಬೇಕು. ಗಡ್ಡ ಮೀಸಿ ಇಟ್ರೆ ಗಣಸಿಗೆ ಒಂದ್ ಗತ್. ಒಂದ್ ವಾಟರ್ ಬಾಟಲ್ ತಗೊಂಡ್ರಿ ಸರ್, ಒಂದ್ ವಾಟರ್ ಬಾಟಲ್ ಕೊಡ್ರಿ. ನಾರ್ಮಲ್ ನಾರ್ಮಲ್ ಕರೆಕ್ಟ್ ಅವ, ರೊಕ್ಕ ಕೊಡು.
ರೊಕ್ಕ ಕೊಡ್ಬೇಕು ನಾ, ಅದಕ್ಕೆ ಕರ್ಸಿದೆ.
ಹಾ ಹಾ ವಾಟರ್ ಬಾಟಲ್ ಯೂಸ್ ಮಾಡ್ಲಕ್ ಹೋಗ್ರಿ ಪ್ಲಾಸ್ಟಿಕ್. ಬಟ್ ನಂಗೆ ಬೆಂಗಳೂರು ಬಂದಾಗೇನೆ ಹಿಡಿದು ಮೇಂಟೈನ್ ಮಾಡೋದೇ ಆಗಲ್ಲ ಉಂಟಲ್ಲ, ಯಾಕಂದ್ರೆ ಜಾಬ್ ಬಿಟ್ಟು ಕುಂತಿದೆಯಲ್ಲ. ಸೊ ನೀವು ಪ್ಲಾಸ್ಟಿಕ್ ಕಮ್ಮ ಯೂಸ್ ಮಾಡ್ರಿ. ದೇವರು
ಹಾ, ಇಡ್ವಿ ತೆಗಿಬೇಡ.
ಹಾಂ
ಫೋನ್ ಫೋನಿಗೆ ಮಾಡಿ ಮತ್ತೆ ಯಾಕೆ ತಗೋ ಬಂದೆ?
ಹಾಂ ಯಾಕೆ ಡಮ್ ಟುಸುಕ್ ವಿಡಿಯೋ ತೆಗೆದ್ರಿ,
ಆಗ್ಲೂ ನೋಡ್ಬ. ಸುಮ್ಮನೆ ಹೋಗ್ಬಿಡೋಣ.
ವಿಡಿಯೋ ವಿಡಿಯೋ ತೆಗೆದ್ರ ಮೊಬೈಲ್ ಡಮ್ ಟುಸುಕ್ ಐತದ ಅಂತ. ಡಮ್ ಆಯ್ತದ? ಹಾ, ಡಮ್ ಟುಸುಕ್ ಅಂದಿಲ್ಲ ಅಂದ್ರೆ ನೋಡಂತ. ಡ ಅಕ್ಕಿಂದ ರೊಕ್ಕ ಕೇಳಿದಳು.
ಮಾಡ್ಕೊಂಡು ಹೋಗ್ಲಿದ್ರೆ ಆ ಕಡೆ ಹೋಗ್ಬೇಕಂತ.
ರೊಕ್ಕ ಕೇಳ್ರಿ ಇನ್ನೊಂದು ದೇವ್ರ ಹೊಸದಾಗ ವಿಡಿಯೋ ದೇವ್ರ ಅದನ್ನ ವಿಡಿಯೋ ತೋರಿಸ್ ಮಾಡಿದ್ರಿ. ಅಕ್ಕಿ ಅಂತಾಳ ಏನಂತ ಗೊತ್ತದ, ವಿಡಿಯೋ ಮಾಡಿ ಡಮ್ ಟುಸುಕ್ ಐತಂತ. ಬಂದೇವ್ರಿ ಮೆಟ್ರೋ ಒಳಗ. ಒಳಗ ವಿಡಿಯೋ ಮಾಡೋದಲ್ಲ ಇಲ್ಲ. ಮೆಟ್ರೋದಾಗ ವಾಚ್ಮ್ಯಾನ್ ಬಿ ಏನಾರ ಅಂದ್ರೆ ಕಿವ್ಯಾಗ ಬಂಗಾರು ಲಿಪ್ಸ್ಟಿಕ್ ಚದ್ರ ಕಾಣ್ಲೆ ಅಂತ ದತ್ತಗ್ ನೋಡ್ಲಕ್.
ನನ್ಗೆ ಯಾರು ನೋಡ್ತಾವ
ಅದೇ ಬೆಂಗಳೂರು ಬರೋದ್ ಬಂದ್ವಿ, ಯಾವಾರ ಬಿದ್ದು ಎಲ್ಲತ್ತೆ
ಬಿದ್ದ ಹೋಗಿ ಎಂಟ್ರಿ ಕೂಡ ಎಂಟ್ರಿ ಇಂಟರ್ವ್ಯೂ ತಗೊಂಡು ಮೇಡಮೇ ಬಿದ್ದ.
ಎಚ್ ಆರ್ ಲೈನ್ ಹಾಕಿದಿ. ಏನಂದಳು?
ಏನ್ ಏನ್ ಮಾಡೋದು ನೀವು ಎಲ್ಲ ಮೋಸಗಾರರ ಅಂತಂದ್ರ ನಾನ ಇಲ್ಲ ಅಂತಂದ್ರು.
ಇವನೇ ಇವ್ ಇವ್ ಮಾತು ಕೇಳಿ ನೌಕರಿ ಕೊಟ್ಟಂಗೆ ಕಾಣಲ್ರಿ ಇವು. ಹಿಂಗೆ ಮಾತಾಡೋದು ನೋಡಿ ನಿನಗೆ ನೌಕರಿ ಕೊಟ್ಟಂಗೆ ಕಾಣಲ್ಲ ಅವು. ಸೊ ಟಿಕೆಟ್ ತೊಗೊಳಕ್ ಬಂದೀವ್ರಿ, ಭಾಳ ಲೈನ್ ಅದ ಇಲ್ಲೆಲ್ಲ. ಈಗ ಎಷ್ಟು ತಗೊಮ್ಮಿ? ಎರಡು. ನಮ್ ದತ್ತು ಫಸ್ಟ್ ಟೈಮ್ ಎಲಿವೇಟರ್ ಮೇಲೆ ನಡ್ದ, ಎಸ್ಕಲೇಟರ್ ಮೇಲೆ ನಡ್ದಾನ ದತ್ತು. ಹೆಂಗದ ಎಕ್ಸ್ಪೀರಿಯನ್ಸು ದತ್ತು? ಬೀಳತ್ತಿದಿ ಬೀಳತ್ತಿದಿ. ಓ ಭೈ, ಓ ಮೆಟ್ರೋದ ಮೆಟ್ರೋದರಿ ಇದು ನಿಮ್ಮ ಮನಿ ಅದ ಅಂತ ತಿಳಿದಿರಿ ಹೆಂಗ್ ನೀವು? ಇದು ನಾಚಿಕೆ ಆಗಲ್ಲ, ಸಾಲಿ ಹೋಯ್ತ್ರಿ. ನಮ್ ದತ್ತೇ ಏನೇ ಮನಿದ ಇದು ಮನಿ ತಿಳಿದಿದಿ. ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೀನಿ, ಒಳಗೆ ಹಾಕಿತ್ತಮ್ಮ.
ಸ್ಟೇಷನ್ ಇಲ್ಲ ಅಂತ ಗೊತ್ತಿಲ್ಲ, ನಿಂಗೆ ಮುಂದೆ ಕಂಪ್ಲೇಂಟ್ ಕೊಡ್ತಾನ ನಡಿ.
ಕೂಡ್ಲತನ ಮತ್ತೆ ನೀರು ಅಪ್ಪನ ಮನಿ ಇದ್ದಂಗೆ. ಜಸ್ಟ್ ಏನದ ಅಂದ್ರೆ ಹಿಂಗೆ ಎಳ್ಕೊತ ಎಳ್ಕೊತ ಇಳ್ಕೊತ ಇಳ್ಕೊತ ಒಂದ್ ಕಿಲೋಮೀಟರ್ ಇಳ್ದೇವ್ರಿ ನಾವು ಕೇಳಾಕ. ಇಲ್ಲಿ ಹೆಂಗಾರಿ ಅಂದ್ರೆ security guards is equal to police man, police officer, C I D officer ಇದ್ದಂಗೆ ಇವರೆಲ್ಲ. ಏನದ ದೊಡ್ಡ ಕೋಣ ಆಗ್ಯಾರ, ಒಂದ್ರಕಿನ ಒಂದ್ ಒಂದ್ರಕಿನ ಮೆಟ್ರೋದಾಗ ಏರ್ಲಕ್ ಬಿ ಏನಂದ್ರೆ ಲೈನ್ ಹಚ್ಚಲತ್ತಾವ ಇವು. ಹಾ, ಸಾಲಿ ಸಾಲಿ ದಿನ ಬಿಡ್ಲಂಗೆ ಕಾಣಲ್ಲ, ಸಾಲಿ ದಿನ.
ಏನ ಏನಂತ್ರಿ?
ಯಾ ನಿಮ್ಮ ಆಯ್ತು ಗೊತ್ತೇ ಅದು ಬೆಂಗ್ಳೂರ್ಗೆ ಬಂದು ಹೆಂಗ ಅನಿಸ್ತು ಬೆಂಗ್ಳೂರು?
ಆಕ್ಚುಲಿ ಹೇಳ್ಬೇಕಾದ್ರೆ ಬೆಂಗಳೂರು ಇಷ್ಟ ಆಯ್ತು ನನಗೆ.
ಗಚ್ಚಿ ಮಾತಾಡು ಓಯ್.
ಬೆಂಗಳೂರು ಇಷ್ಟ ಆಯ್ತು ದೋಸ್ತ.
ಯಾಕೆ ಇಷ್ಟ ಆಯ್ತು?
ಯಾಕಂದ್ರೆ ಈ ಕಡೆ ಪ್ಲಸ್ ಪಾಯಿಂಟ್ ಕನ್ನಡಿಗರ ಎಲ್ಲರೂ.
ಕನ್ನಡಿಗರಲ್ಲ, ಕನ್ನಡಿಗರ ಬೆಂಗ್ಳೂರ್ದಾಗ ಕನ್ನಡಿಗರಿಲ್ಲ. ಅರ್ಧ ಮಂದಿ ಕನ್ನಡ ಬರಲ್ದ್ರ ಇಲ್ರಿ, ಹೊರಗಿನವ್ರು ಬಂದು ವಲಸೆ ಬಂದವ್ರು ಯಾರು ಇಲ್ಲಿ ಕನ್ನಡಿಗರು ಯಾರು ಇಲ್ಲ ಬೆಂಗ್ಳೂರ್ದಾಗ, ಯಾರನ್ನೂ ಇಲ್ಲ ಹೆಚ್ಚಿಗೆ.
ನಿನಗೆ ಅನ್ಸಿರ್ಬೇಕು ಅಂತ ನಿನಗೆ ಸಿಕ್ಕಿರಕಪ್ಪ, ನಂಗೆ ಸಿಕ್ಕಿಲ್ಲ ಇಲ್ಲಿವರೆಗೂ.
ನಾನು ನಾರ ಹೇಳ್ತಾನೆ ಜಾಸ್ತಿ ಕನ್ನಡ ಮಾತಾಡೋದು ನೋಡಿಲ್ಲ, ದಿನದಾಗ ಒಂದೇ ಸಲ ಅಷ್ಟೇ ನೋಡಿರ್ಬೇಕು.
ಏ ಇಲ್ಲ, ನಂಗೆ ಎಲ್ಲರೂ ಅಲ್ಲೇ ಸಿಕ್ಕರು.
ಏ ಕೆಲಸ ಮಾಡ್ಲಾಕ ಬಂದಿದಿ, ಅದು ಪ್ಯಾಂಟ್ ಎಡ್ ಮ್ಯಾಗ ಹಾಕೊಂಡಿದ್ದದು. ಆ ಆ ಪ್ಯಾಂಟ್ ಎಡ್ ಮ್ಯಾಗ ಹಾಕೊಂಡಿದಿ ಯಾರು ನಿಮ್ಮ ಅಪ್ಪನದ ಪ್ಯಾಂಟ್?
ಪಪ್ಪಕ್ಕೆ ನೈ ರೀ ಮಾದರ್ ಚೋತ್.
ಮಮ್ಮಿ ಕಾಯಿ ಅವನ್ ಮತ್ತ ಅವು ಸ್ಲಿಪ್ಪರ್ ನೋಡ್ರು ಬಾತ್ರೂಮ್ದಾಗ ಹಾಕೊಂಬ ಹಾಕೊಂಬ. ಈಗ ಬ ಬೈದ್ರಿ ಬೇನ್ ಹೊಗಳಿದಂಗ ಐತೆ ಇವನಿಗೆ, ನಗ್ತಾನೆ ಹಾಗೆ ಬರ್ತಾರ ಹುಡುಗನ ಪರೇಶಾನಾಗ ನೋಡೋದೇನದ ಏನ. ನಮ್ದು ಮಹಾಲಕ್ಷ್ಮೀಪುರ ಗೆಳೆಯದ. ಸೊ ಗೆಳೆಯಮ್ರಿ, ನಿನಗೆ ಬೆಂಗಳೂರ್ದಾಗ ಏನ್ ಇಷ್ಟ ಆಗ್ಯದ ಗೊತ್ತಾ? ಮಿಡ್ಡಿಗಳು ಇಷ್ಟ ಆಗ್ಯಾವ, ಮಿಡ್ಡಿ ಚಡ್ಡಿ ಬಾತ ಸಯ್ಯನ.
ಬಾತು ಸಹಿ ಕಿ ಬಾಜು ಕುಂತಾರ ಚೆನ್ನಸ್ವಾಮಿ ಸ್ಟೇಡಿಯಂ ಆಗ್ಯದ ಅಂತ ಗ್ರೌಂಡ್ ಹಂಗ
ಹಾ ಇನ್ನು ಏಟ್ ನೋವು ಅವ್ರಿಗೆ ಗೊತ್ತಾಯ್ತಲ್ಲ, ನಿನ್ನ ಮೇಲೆ ಕೇಸ್ ಹಾಕ್ತಾರ ತಮ್ಮ.
ಎಲ್ಲಿ ಇದೆಲ್ಲ ದೋಸ್ತ
ನಾವೇ ನಿನ್ ಸಗಡಿ ಕೊಡ್ಬೇಕಾಯ್ತು ಮೊಳಕಾಲ್ಮೂರಲ್ಲಿ ಪೊಲೀಸ್ ಸ್ಟೇಷನ್ ನಾವ್ ಅಪ್ಪನ ಪೊಲೀಸ್ ಸ್ಟೇಷನ್
ಒಂದ್ಸರಿ ದಿಲೀಪ ನೀವು ಕುಂತೀರಂತಲ್ಲ
ಮೂವರು ಕೊಡಗು ಪೊಲೀಸ್ ಸ್ಟೇಷನ್ ಕುಂತೀವ್ರಿ. ನಾನು ಆಕಾಶ್ ದಿಲೀಪ್ ಮೊಳಕಾಲ್ಮೂರಿ. ನಡಿ ನಿಮ್ಮ ಅವನು ಬೀದರ್ದ ಇಲ್ಲೇ ಕಿಸಿಲಾಕ್ ಬಂದಿರ, ನಿಮ್ಮ ಅವನು ಉಡುಪಿ ಕೊಡಗು ಹೆಸರು ಹಾಳು ಮಾಡ್ಲಾಕ್ ಬಂದಿರ ಅಂತ ನಮಗ್ ಬೈ ಬೈ ಬೈದಿರಿ. ಬಂದಿಲ್ರಿ ಛೇ, ಬರ್ಲಾಕೆ ನಾವ್ ಬರ್ತಿದ್ದೇವ್, ಬಟ್ ನಾ ಅನ್ಸದ ನಾ ಎಂದು ಕರೆದರೆ ಸಾಕು ಕರ್ಡ.
ಅನ್ಸದೆ.
ಬಾಳ್ ದಾನ ಮಾಡಿ ತಗೋರೋಪ, ಬಾಳ್ ದಾನ ಮಾಡಿ ತಗೋ ಸೌಕಾರ ಅವನು ಅವನ ಬಾಳ್ ದಾನ ಮಾಡು.
ನೀ ವಿಡಿಯೋ ಮಾಡಬಿ
ಹಾ ಕಾಮಿಡಿ ಕಾಮಿಡಿ ಕಾಮಿಡಿ. ಪೊಲೀಸ್ ಆಗಿದಂಗ ಆಗ್ಯಾರ ಇವ್ರು ಪೊಲೀಸರು. ಹೋಯ್ತಾ ಬರ್ತಾ ಗಾಡಿಗಳು ಹಿಡ್ದ ಹಿಡ್ಲತ್ತಾರ ಎಲ್ಲರಿಗೆ. ಏನ್ರ ಅಂತಂದ್ರ ಟುಮ್ ಟುಶುಕ್ ಟುಮ್ ಟುಶುಕ್ ಐತ ಅಂತ ಹೇಳ್ತಾರೆ ನಮಗ ಅವ್ರು. ಚಾರ್ ಸಾವಿರ ರೂಪಾಯಿ ತೊಗೊಂಡ್ ಹೋಗಿರತ್ರ ಅಣ್ಣೊಂದು ಬೋಳ್ಸಿ.
ಏ ಹಂಗ ನೋಡ್ಕೊಂಬರ್ತೀನಿ, ಹಂಗ ಗಿಡ ತಗೊಂಡ್.
ಹಾ ಹೋಗ್ರಿ ಸುಮ್ಮನೆ ಹೋಗ್ರಿ, ನಮ್ ವಿಡಿಯೋ ನಾ ಮಾಡ್ಲತ್ತೀನಿ, ನೀ ಕೇಳ್ತೆ ಮತ್ ನೋಡ್ರಿ. ಕಿವ್ಯಾಗಿನ ಕಿವ್ಯಾಗಿನ್ ಮಾರವನೇ ಕಿವ್ಯಾಗ ಹಾಕೊಂಡಿಲ್ರಿ. ನೋಡ್ತಾ ನಮಗ್ ಕುನಾಡ್ದನ್ರಿ ಅವ ಮಾತಾಡ್ಸ್ಬೇಕಂದ್ನು, ಬಟ್ ಲವರ್ಗಳ ಜೊತೆ ಅಸಲಿಗೆ ಮಾತಾಡ್ಸಿಲ್ಲ ನಮಗ ಅವ. ನಾವೇ ನೋಡ್ದವನಿಗೆ. ಮೆಟ್ರೋ ಸ್ಟೇಷನ್ ಇಲ್ಲಿಂದ ಮಹಾಲಕ್ಷ್ಮಿಲಿಂದ ಇಳಿಬೇಕು, ಇಲ್ಲಿಂದ ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕ್ರಿ. ಇಲ್ಲಿ ರೋಡ್ ಮೇಲೆ ಪಂಚಾಂಗ ಹೇಳೋರು ಸಿಗ್ತಾರ. ಬಂದೇವ್ರಿ ಒಳಗೆ ಎಂಟ್ರೆನ್ಸು, ಜಸ್ಟ್ ಎಂಟ್ರಿ ಆದೆವು. ಯಾವಾಗ ಅಂದ್ರೆ ನಮ್ಮ ಹನ್ನೊಂದಕ್ಕೆ ಬಿಟ್ಟಿದವ್ರು ಈಗ ಬಂದೇವು ಇಲ್ಲಿ. ಟೈಮ್ ಎಷ್ಟಾಗಿದ್ರಿ? ಎರಡೂವರೆ ಆಗ್ಯದ. ಟೆಂಪಲ್ಗೆ ಎದಕ್ಕೆ ಹೋಗ್ಬೇಕು? ದರ್ಶನ ಮಾಡ್ಲಕ್ಕೆ ಹೋಗ್ಬೇಕು. ಸಂಡೇ ಅಂತ ಪಿಕ್ನಿಕ್ ಮಾಡ್ಲಕ್ಕೆ ಹೋಗ್ಬಾರ್ದು. ಚಾರ್ಜ್ ಏನಿರ್ತದೆ ಏನಿರಲ್ಲ, ಎಲ್ಲ ಹೋದ್ರ ಇದು ಹೊಡಪೆಟ್ಟ ನೋಡ್ರಿ. ಈಗ ಇಲ್ಲಿ ಬ್ಯಾಗ್ ಇಡ್ಬೇಕು ಮತ್ತೆ ಇಲ್ಲಿ ನನ್ನ ಸಣ್ಣದ ಬ್ಯಾಗ್ ನನಗೆ ಅವೆಲ್ಲ ಕಲೋ ಮಾಡ್ರ. ಇವ್ನ ಬ್ಯಾಗಿನಾಗ ಏನದ ನಾವು ಬಾಂಬ್ ಅದು ಇಟ್ಟನೇನೋ ಸಲ ಬಾಂಬ್. ಬಾ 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 ಇಷ್ಟು ಜನ ಸ್ಟ್ರೆಂತ್ ನೋಡಿ ನಮಗೆ ಇಲ್ಲೇ ಬೆವರು ಬಿಟ್ಟು ಹೋಯ್ತ್ರಿ.
ಏ ಈ ನೋಡ್ರಿ ಮಗ, ಎಂಟಕ್ಕೆ ಟ್ರೈನ್ ಎಂಟಕ್ಕೆ ಟ್ರೈನ್ ಅದಾಗೆ ಮಿಸ್ ಆಯ್ತದ.
ಕುಂಡೆ ಕುಂಡೆ ನೀರ್ ನೀರ್ ಆಗಲಕ್ಕ ಇಲ್ಲೆಲ್ಲ ಸ್ಟೇ ನೋಡಿ, ಕುಂಡೆ ನೀರ್ ಬಿಡ್ತಲ್ಲ. ಹಾ ಏ ಬೀರ್ ಬಿಡ್ತು
ಅವ್ರು ನೋಡ್. ನಾ ಕರೆ ಹೇಳಿ, ಇಲ್ಲಿ ರೊಕ್ಕ ಇದ್ರ ನಾ ಟಾಯ್ಲೆಟೇ ಮಾಡ್ತಿದ್ದಿಲ್ಲ, ಹಂಗೆ ಹೋಯ್ತಿದ್ದೆ.
ಪಾರು. ಹೇಳು ಏನ್ ಮಾಡ್ತಿದ್ ಮತ್ತೆ? ಹಾ ಅಣ್ಣ, ಇದಕ್ಕೆ ಶಾಲ್ ಹಾಕೊಂಡ್ರಿ, ಎಲ್ಲಿ ತಗೊಂಡ್ರಿ ಹೊಸದು?
ಹಾ,
ಯಾಕೆ ಹಾಕೊಂಡ್ರಿ?
ಬಾಲಿವುಡ್ ಕರ್ನಾಟಕದ ಕರ್ನಾಟಕ ಐತೆ ಇಲ್ಲ ಅಂತ ಗೊತ್ತಾಗಲ್ಲ. ಉತ್ತರ ಕರ್ನಾಟಕದವ್ರು ನಾವು.
ಇದಕ್ಕ ಶಾಲ್ ಹಾಕೊಂಡ್ರ ಸ್ಲೋಗನ್ ಅದಲ್ರಿ, ಏನು?
ಕರ್ನಾಟಕಾಂಬೆ, ಕನ್ನಡ ಮಾತೆ, ಕನ್ನಡ ಮಾತೆ.
ಕನ್ನಡ ಮಾತೇವೆ. ಶಾಲ್ ಹಾಕೊಂಡ್ರ ಗತ್ತಿರ್ಬೇಕು ಸರ್.
ಗತ್ತ ಗತ್ತ ಕರ್ನಾಟಕದವ್ರು, ಕನ್ನಡ ಅಭಿಮಾನ.
ಗತ್ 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 ಎಲ್ಲಿರ್ತ ಹೇಳ್ರಿ?
ಎದೆ ಇಲ್ಲ, ಎದೆ ಇಲ್ಲ, ಕನ್ನಡ ಬರ್ತೈತಿ, ಎದೆ ಇಲ್ಲ
ಕಣ್ಣ ಕಣ್ಣಾಗಿರ್ತದ. ನೀವು ಕಣ್ಣಿಗೆ ಪೂರ ಕವರ್ ಮಾಡ್ಕೊಂಡ್ರಿ ಗತ್.
ಕನ್ನಡ.
Golden loki ಅಂತ ನೋಡ್ರಿ. ಟಿಕೆಟ್ ತಗೋಬೇಕ್ರಿ ಅಲ್ಲಿ, ಒಂದ್ ಫುಟ್ ಬೇರೆ ಐದು ರೂಪಾಯಿ ಅಂತ. ಇಲ್ಲ ನೋಡ್ರಿ, ಕ್ಯಾಬಿನೆಟ್ ಮಿನಿಸ್ಟರ್ ಅಂದ್ರೆ ಇಲ್ಲೆಲ್ಲ ಎಲ್ಲ ರೂಲ್ಸ್ ನೋಡ್ರಿ. ಅದ್ರೊಳಗೆ ಒಂದ್ ಬೂಟು, ಚಪ್ಲಿ ಚಪ್ಲಿ ಹೆಂಗ್ ಹಾಕೊಂಡ್ ನಾಡ್ದೇಬೇಕ. ತರಕಾರಿ ತರಕಾರಿ ಅಂದಂಗ ಅದ್ರಿ ಲೆಕ್ಕ. ಫೋನ್ ಕಾಣಿಲ್ಲ ನೋಡ್ರಿ ಅಂತ ಫೋನ್ಗಳು. ಟೆಂಪಲ್ಕ ಸ್ವಲ್ಪ ಜನ, ಸ್ನ್ಯಾಪ್ ಹಾಕ್ಲಾಕ ಭಾಳ ಜನ, ಸಂಡೇದಂತ ಪಿಕ್ನಿಕ್ ಮಾಡ್ಲಾಕ ಭಾಳ ಜನ. ಟೆಂಪಲ್ಗೆ ಬಂದಿರೋ ದರ್ಶನ ಮಾಡಕ್ಕೆ, ಸ್ನ್ಯಾಪ್ ಹಾಕಕ್ಕೆ, ಪಿಕ್ನಿಕ್ ಮಾಡಕ್ಕೆ this is not that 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 spot. ಜನ ಎಲ್ಲರೂ ಹಂಗೆ ಇರಲ್ಲ. ನೀ ಎದಕ್ಕೆ ಬಂದಿ ಮಗ?
ನಾ ಸುಮ್ಮನೆ ಹಂಗೆ ಟ್ರೈನಲ್ಲಿ ಇಡದ ಅಂತೇಳಿ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ವಿಡಿಯೋ ಮಾಡ್ಬೇಡ ಅಂತ ಅಂತಂದ್ರ ಇವರೆಲ್ಲ ಮಾಡೋದ್ ನೋಡಿ ನಾ ಮಾಡ್ಲತ್ತೀನಿ ರೀ. ಮ್ಯಾಲ ಪಾರಿವಾಳಗಳದು ಕೂಡ್ಲತ್ತವ. ಭಕ್ತರ ಕಮ್ಮಿ, ಡಿವಾಟ್ ಫೋಟೋಗ್ರಾಫರ್ಸ್ ಜಾಸ್ತಿ. ಬಟ್ ISKON ಟೆಂಪಲ್ ಅಂತ ಹಾಕ್ತಾರೆ ಇವತ್ತ. ಹಿಂಗ ಆರ್ಕಿಟೆಕ್ಚರ್. ಮುಸ್ತಫಾ, ಏ ಮುಸ್ತಫಾ ಫೋಟೋಗ್ರಾಫರ್ ಆಗಿರಿ ನಮ್ ದತ್ತು. ನೋಡ್ರಿಕ, ಇದು ಒಳಗ ಆ Radhakrishna temple. So watchman security ಕೈದ ಬೋರ್ಡ್ ನಿಂತಾನೆ ಕಲಿಕ, ವಿಡಿಯೋ ಮಾಡ್ಬೇಡ ವಿಡಿಯೋ ಮಾಡ್ಬೇಡ ಅಂತ ಅಲ್ಲಿಕ. ನೋಡ್ಲಕ್ ಅಲವಿಲ್ರಿ ಅವ್ರನ್ನ. ಹಿಂಗ್ ಸುಮ್ಮನೆ ಮೊಬೈಲ್ ತೆಗ್ದಂದ್ರೆ ನಂಗೆ ನೋಡ್ಲತ್ತಾರ. ಸೊ ಅದಕ್ಕೆ ಎಷ್ಟಾಯ್ತು ಅಷ್ಟು ತೋರಿಸ್ತೀನಿ ಒಳಗಿಂದ, ನೋಡ್ಕೊಂಡ್ ಬಿಡ್ರಿ. ಹೆಂಗ್ ಹೋಯ್ತಾರ ನೋಡು, ಗಣಗ ಕೊಣಗಿ ನೋಡಿದ್ರೆ ನೋಡ್ತಾರ ಅವ್ರು ಮ್ಯಾಗಿಂದ ಅವ್ರು. ಇಲ್ಲ ಟೈಲ್ಸ್ ನೋಡ್ರಿ, ಕಾ ಟೈಲ್ಸ್ ತಾಮ್ರದ ನೋಡ್ರಿ, ಇದು ಸೂಪರ್. ಹೆಂಗ
ನಮ್ಮ ಅಣ್ಣನ ಮಗ ನೋಡ ನೋಡಿ.
ದತ್ತನ ಅಣ್ಣನ ಮಗಳು ನೋಡ್ರಿ. ಸೊ ದೇವ್ರ ದರ್ಶನ ಮಾಡೋದೇನು ಅಷ್ಟೊಂದು ಸ್ಟ್ರಗಲ್ ಅಲ್ಲ, ಬಟ್ ಇಲ್ಲಿ ಬೂಟು ಬ್ಯಾಗ್ ತಗೊಳ್ಳೋದೇ ಬಹಳ ಸ್ಟ್ರಗಲ್. ಇಲ್ಲಿ ನೋಡ್ರಿ ಕಾ, ಇಲ್ಲೊಂದ್ ತಿರ್ಗಾಡೋದು ಸುತ್ತು ಸುತ್ತು ಸುತ್ತಾಕ್ ಬರ್ಬೇಕ್ರಿ ಇಲ್ಲಿ. ಓ ಹಬೀಬಿ, ಬ್ಯಾಗ್ ತೊಗೊಳಕ್ ಬಂದಿದ್ದೀರಾ?
ಇಲ್ಲ ಸ್ವಾಮಿ, ಲಗೇಜ್ ಹೋಗಕ್ ಬಂದೀನಿ.
ನೋಡ್ ಒಳಗವಲ್ಲಿ ಅಂಡರ್ವೇರು ಇರ್ವ ಇರ್ವ.
ಇದ್ರ ರೊಕ್ಕ ರೊಕ್ಕ ಏನೋ ಕೊಡ್ಬೇಕಿನ್ ಕೇಳು. ಏನಾರ ಕಡೆ ನಡಿಕಿ.
ದರ್ಶನ ಆಯ್ತ್ರಿ, ಶಿಸ್ತಾಯ್ತು. ಒಳ ಕೃಷ್ಣ ಬಂದ್ ನೋಡ್ರಿ ಒಂದ್ಸಲ, ಬಹಳ ಒಂದ್ ಬೇರೆ ವೈಬ್ಸ್ ಬರುತ್ತೆ. ಸೊ ಇಷ್ಟೆಲ್ಲ ಹೋಗೋರೆಲ್ಲ ಹುಚ್ಚಲ್ಲ. ಇವಾಗ ಹೋಗ್ತಾ ಇದೀವಿ ನಾವು, ದರ್ಶನ ಎಲ್ಲ ಆಯ್ತು.
ನಾವು ಬಂದೇವ ನಾವು ಬಂದೇವ ನಾವು ಬಂದೇವ ISKON. ವಡಪೆಟ್ಟ ಅಣ್ಣಗೆ ಬಿಡಬೇಡ್ರಿ, ಅಣ್ಣಗೆ ವಾಟ ಬಿಡ್ಲಾಕ ಹೋಗ್ಬೇಡ್ರಿ ನೀವು. ಇಲ್ಲ ಸಾರಿ ಸಾರಿ. ಅಕ್ಕ ನಾವು ಕೂಡಲೇ ಅಕ್ಕ ಅಕ್ಕಗ ಮೀಸಿ ಬಂದವ್ರಿ.
ಈಗ ಪಟ್ಟಂದ ಊಟ ಮಾಡ ಮಾಡಿವೆ.
ಅಕ್ಕ ಬರ್ತಾಳ, ಏನ್ ಮಾಡ್ತಾಳ? ಹೆಣ್ಮಕ್ಳು ಹೆಂಗವ್ರಿ ಮೈದಾಗ ಉಸಿರಿಲ್ಲ ಕತ್ತರ್ಸಿನ ಹೆಂಗಿರ್ಬೇಕು. ಏ ಬಗ್ಗನ ಅಣ್ಣ, ಅಣ್ಣ ಬಗ್ಗೆನೇವ, ಅಣ್ಣ ಬಗ್ಗೆನ, ಅಣ್ಣ ಬಗ್ಗೆ ಬಗ್ಬಾರ್ದಂಗ ಮನುಷ್ಯ. ಬೆಳಗ್ಗೆಯಿಂದ ಒಂದಷ್ಟು ಟಿಫಿನ್ ಮಾಡಿದ್ರಿ, ಇವನು ಮಾಡಿಲ್ಲ ಅಂತ. ಸೊ ಅದಕ್ಕೆ ಇಲ್ಲಿ ಊಟ ಮಾಡ್ಲಾಕ ಬಂದೆವು. ಈಗ ಇಲ್ಲಿ ಒಳಗೆ ಬಂದು ಹೆಣ್ಮಕ್ಳು ಹೆಂಗ್ ನಗ್ಲತ್ತೀವು? ನಾಲ್ಕು ಮಂದಿ ನಕ್ಕ ನಗ್ಲತ್ತವ್ರಿ. ಹೆಂಗ್ ನಗ್ಬೇಕು ಮನುಷ್ಯರ ರೊಕ್ಕ?
ಮಗ ದೋಸೆ ಎಷ್ಟಕ್ಕವ?
ದೋಸೆ ಇಲ್ಲ ಅರವತ್ತು ರೂಪಾಯಿ ಒಂದ್ ಇರ್ತಾವ.
ಯಾಕ
ರೆಸ್ಟೋರೆಂಟ್ ಅದ ಇದು. ಅಣ್ಣ ಎಂದು ಕರೆದರೆ ಸಾಕು ಕರ್ಣನಂತೆ ಕಾಯೋ. ಬಂದ್ರೋಡ್ ಅಂಕಲ್ ಇವರೇ ಬಡಸೋರು, ಅವರಿಗೆಲ್ಲ ಬಡಿಸ್ತಾರಂತ.
ಪನ್ನೀರ್ ಬೇರೆ ಇಲ್ಲದ್ರ ಮನ ಮದ ನಂಗೆ
ಅವ್ರು ಪನೀರ್ ಬೇರೆನೇ ಅಲ್ಲ. ನಾವು ಇದ್ರೊಳಗೆ ಏನ್ ನೋಡ್ಲತ್ತನ್ ಗೊತ್ತರಿ, ಇದು ನೋಡ್ಲತ್ತಿಲ್ಲ. ಏನ್ ನೋಡ್ಲತ್ತೀನಿ?
ನೀ ಎಲ್ಲದ ಪನ್ನೀರ್ ಬೇರ್ನಿ ಅಂದಲ್ಲ ಎಲ್ಲದ
ಅಲ್ಲೇ ಇರ್ತೀವಿ ಎಲ್ಲರ ಹುಡುಕು
ಮೆಟ್ಟ ತುಡ್ತೇನೆ ನಿಂಗ ಅದ.
ಹುಡುಕ್ ಹುಡುಕ್ ಏನ್ರ ಆರ ಅವ್ರೇನ್ ಆರ್ಡರ್ ಮಾಡ್ರೆ ನಾವು ಬೇರೆ ಆರ್ಡರ್ ಮಾಡೋಣ. ಹಾ ಅವ್ರೇನ್ ಆರ್ಡರ್ ಮಾಡ್ರ?
ಈಗ
ಅಂಕಲ್ ಬರ್ರಿ ನೀವು. ಬಾ ಅಂದ್ರೆ ಏನ್ ಹಂಗ್ ನೋಡ್ತಿರಲ್ರಿ, ಏನು ಮರ್ಡರ್ ಮಾಡೋದ್ರಂಗ ಬಾ ಅಂತ ಹೇಳ್ದ ನೀವು ಹೊಡ್ಕು ಪರೇಶಾನ್ ನೋಡೋದು ಏನದ ಹಂಗ
ಇಲ್ಲ, ಅವ್ರು ಏನೋ ಬಿಲ್ ಬಿಲ್ ಅಂತಾರೆ, ಇಷ್ಟು ಬೇಗ ಇನ್ನ ಇವಾಗ ಬಂದಾರ ಬಿಲ್.
ಇಲ್ಲ ಅಲ್ರಿ, ನಿಮಗ್ ಬಾ ಅಂತ ಹೇಳ್ದನ.
ಹ್ಮ್ ಅದಕ್ಕೆ
ನೀವು ಯಾರ್ಯಾರು ಹೊಡೆದ್ರಪ್ಲೆ ನೋಡ್ಲತ್ತಾರ.
ಮೊನ್ನೆ ಹೊಡಿದ್ರೆ ಮತ್ತೆ
ಹೇಳಿ ಸರ್.
ಏ ಇಲ್ಲ sir, I love you, I love you.
ಅಷ್ಟೇನಾ?
ಮತ್ತೆ ಇನ್ನೇನ್ ಬೇಕು?
ನೀವೇನನ್ನಲ್ಲ?
ರಿಪ್ಲೈ ಮಾಡಿ ಮಾಡಿ ಸ್ವಾಮಿ.
ಹೋಗೋಣ ಹೋಗೆ
ಇವು ಚಮಚವನ ಇವರು ಸೌಂಡ್ ಮರಿ.
ಸೌಟು ಅವನ್ ಕಂಡ್ರ ನಮ್ಮ ಮೇಲೆ ಯಾವ ಹಿಂದೆ ಇದ್ದೊಂದ್ ಕಂಡಾರ. ನಮ್ ನಮ್ ಕಣಿಲವ ಬಾಜುವ ಕರೆ ಕರೆ ನಮ್ ಕಂಡ್ರ ಪಕ್ಕ ಬಾಜು ನೋಡ್ರಿ. ರಾಮ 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 ಹರೇ.
ಏ
ಸೊ ಪನ್ನೀರ್ ಬಿರಿಯಾನಿ ಬಂತು, ರೌಂಡ್ ಇಲ್ಲಿ ಗ್ಯಾಪ್ ಆಗ್ಯದ ನೋಡ್ರಿ.
ಮೇಡಮ್ ಇದು ಆಕ್ಷನ್ ತೊಗೊಂಬರ್ರಿ.
ಏನ್ ಮಾಡ್ತಿ? ರಿಯಾಕ್ಷನ್ ಬರ್ತದ ಕಡೆ ಎದ್ದು ಹೋಗ್ರತ್.
ಮತ್ತೆ ಬರ್ತಾವಲ್ರಿ.
ಹಿಂದಿ ಅರೆ ಹಿಂದಿ ಬರುತ್ತಾ? ಸಾರಿ, ಹಿಂದಿ ಆತಾ, ಹಿಂದಿ ಆತಾ, ಅಚ್ಚಾ ಆತಾ. ಹರೇ ಕೃಷ್ಣ ಡಾಲೋ ಸರ್ವ್ ಕರೋ.
ಏ ಪನ್ನೀರ್ ಎಲ್ಲ
ಏ ಬಂದ್ರ ಮೇನ್ ಶೆಫ್.
ಏ ಎಣ್ಣೆ ಹಾಕಿ ಮಟ
ಸುಮ್ಮ
ನಾ ಚಮಚ ಯೂಸ್ ಮಾಡ್ಬೇಕು.
ಹ್ಮ್
ಬ್ಯಾಡಿಗೆ ಒಂದು ಚಮಚ.
ಒಂದ್ ಕಿಡಿ ಚಲೋ ಇಲ್ಲ, ಚಲೋ ಎಟ್ ಮಿನಿಟ್ ಚಲೋ ಇಲ್ಲ, ತಿನ್ ನೋಡ್. ಸೊ ಮತ್ತೆ ಆರ್ಡರ್ ಮಾಡಿದೇವ್ರಿ. ಇದು ದಾಲ್ ಕುಲ್ಚ, ಇದು ಬಟರ್ ನಾನ್ ಅಂತ ಇದು. ಸೊ ಹಸು ಆದಂಗ ಆದಂಗ ಮಾಡ್ಲದ್ದೇವು. ಊಟ ಆಯ್ತು, ಕೈ ತೊಳ್ಕೊಳತ್ತಿದ್ದೆವು. ನಮ್ಮ ಊರ್ದವ್ರು ಸಿಕ್ಕರ್ ನೋಡ್ರಿ, ಗುಲ್ಬರ್ಗದವ್ರಿಗೆ, ಸಾರಿ ಬಸವ ಕಲ್ಯಾಣದವ್ರು.
ತೆಲುಗು ಸಣ್ಣ ಶರಣು ಸರ್.
ಆ ಶರಣು ಸಲಕರ್ ನೆಂಟ್ರಿ ಅವರು. ನೋಡ್ರಿ, ಕೈ ಕಾಲು ಇಲ್ದ್ರು ಹೆಂಗದ ಚಾ ಹೆಂಗ್ ಕುಡಿತಾರ ನೋಡ್ರಿ, ಕೈದಾಗ ಹಿಡ್ದಿ ಕಲಾ ಅಂತಾರ ಅದಕ್ಕೆ.
ಬಿಸ್ಲಿಗೆ ಬಂದು ಎಲ್ಲಿಂದ
ಒಂದ್ ದಿನದಾಗ ಏನಿಲ್ಲ ಅಂದ್ರೂ ಒಂದು ಆರ್ನೂರು ರೂಪಾಯಿ ಗಳಿಸ್ತಾರ ಅವ್ರು, ಯಾಕಡೆ ಹೋಗಲ್ಲ ಮತ್ತ. ಅವ್ರದೇ ಚಲೋ ಅದ. ನಾವು ಡಿಗ್ರಿ ಮುಗಿಸಿ ಹದಿನೈದು ಸಾವಿರ ರೂಪಾಯಿ ಸಲ ಅವ್ರ ಬಲ್ಲಿ ಇವ್ರ ಬಲ್ಲಿ ಹೋಗಿ ಬಿಸಿಲಿದ್ದೇವು ನಾವು. ಅವನ ಥೂ, ನಮ್ಮ ಜೀವನ ಕಡೆ ಉರಿ ಹಾಕಿ.
ಕೆಂಗೇರಿ ಕೆಂಗೇರಿ ನೋಡ, ಕೆಂಗೇರಿ ಬಸ್
ಹಿಂಗ ಹುಡುಗ ಹುಡುಗಿ ಫುಲ್ ಹುಡುಗ ಹುಡುಗಿ ಇಲ್ಲ, ಬಹಳ ಜೋರ್ ನಡೆದಿತ್ತೆ.
ಬಾ ಭಾಳ ಇದೆ ನೋಡಿ. ಹಾ ನೋಡಿ.
ನೋಡಿದಿರ ನಮ್ದು? Thank you thank you thank you so much. ಇಲ್ಲ ISKON ಟೆಂಪಲ್ ಹೋಗಿದ್ದೆ, ಜಾಗ ಬಿಡ್ಬೇಕ್ರೆ?
ಜಾಗ ಬಿಡಪ್ಪ, ಬಿಟ್ರೆ ಒಳ್ಳೇದು. ಚೂರು ಈ ಕಡೆ ಬಂದ್ಬಿಡೋಣ. ಆಯ್ತು, ಈ ಕಡೆ ಬಂದ್ಬಿಡಿ, ಎಲ್ಲರಿಗೂ ಒಳ್ಳೇದಾಗತ್ತೆ.
ಆಯ್ತ್ರಿ ಸರ್, ಹೋಗ್ತೀರ? ಮತ್ತೆ ಸಿಗಮ್ ಸರ್, ಬಾಯ್.
ಓಕೆ
ಅನ್ಕೊಂಡೆ ನೀವು ನೋಡ ನೋಡ ಮೇಲೆ ಏನೋ ಗೊತ್ತಿ ಪರಿಚಯ ಇದ್ರಿ.
ಏಕ ಏ ದತ್ತು, ಏ ಒಂದ್ ಕಡೆ ಬಾ. ನಮ್ದು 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 ಫಾಲೋವರ್ಸ್ ಸಿಕ್ಕಿರ್ರಿ. ಸೊ ಹಂಗೆ ಮಾತಾಡ್ದೆವು, ಸೆಕೆಂಡ್ ಕೊಟ್ಟೆವು. ಈ ರೋಡ್ದಾಗ ಏನಂದ್ರೆ ಜಾಗ ಇಲ್ಲ, ಸೊ ಅದ್ರ ಸಲುವಾಗಿ ಅಲ್ಲಿ ರೋಡ್ ಟ್ರಾಫಿಕ್ ಜಾಮ್ ಆಗ್ಲತ್ತಿತ್ತು. ಹಿಂಗ್ ಯಾವ್ದೋ ಒಂದ್ ರೋಡ್ನಾಗ ಯಾವ್ದೋ ಒಂದ್ ಜಾಗ ನಡ್ಕೊಂಡು ಹೋದ ಯಾವ್ದೋ ಒಂದ್ ಊರಾಗ, ದೊಡ್ಡ ಊರಾಗ ಹಿಂಗ್ ಯಾರ ಕೊನಾಡಿದ್ರ ಅಂದ್ರೆ ಅವ್ನು ಅವ್ನು ಎಷ್ಟು ಖುಷಿ ಆಗಲ್ಲ ನಂಗೆ. ನಮ್ದು ಹತ್ತಕ್ ಭಾರಿ ಹಿಗ್ಗವ್ ನಾವು ನೀವ.
ಏ ನಮಗ್ ಪಕ್ಕ ಖುಷಿಯಪ್ಪ.
ಅವ ಹಿಂಗ್ ಮಾರಿ ಕೆಳ ಹಾಕೊಂಡ್ ಹೋಯ್ತಾನ್ರಿ, ನಕ್ಕೋತ ಹಿಂಗ್ ನಗ್ಲತ್ತ ನೋಡ್ರಿ. I I I I I I ಅವರು ಮಾಡು ವರ್ಷ ಮಜಾಕ್ ಮಾಡ್ಬಾರ್ದು ಹೋಗ್ಬಿ. ಅಂಕಲ ಮುಂಜಾನೆ ಎರಡಕ್ಕೆ ನಿಂತವ್ರು ಇನ್ನ ಹಂಗೆ ನಿಂತಾರ ನೋಡ್ರಿ. ದುಡ್ಡು ಎಷ್ಟ್ ಗಳಿಸ್ಯಾರ ನೋಡ್ರಿ ಅವ್ರ ಕೈದಾಗ ಕೈದಾಗ ನೋಡ್ರಿ. ದೊಡ್ಡ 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 ದೊಡ್ಡಪ್ಪ ಅಂಕಲ ರೊಕ್ಕದ ಅವಶ್ಯವ. ಸೊ ನಮ್ಮ ರಂಗನಾಥ್ ಅವ್ರು ಇಲ್ಲಿ ಮೆಟ್ರೋ ಸ್ಟೇಷನ್ ಮಾಡ್ತಾರೆ ಕೆಲಸ, ಬಾಗಲಕೋಟದವರು. ಸೊ ಗುರ್ತಿಡ್ದು ಮಾತಾಡ್ಲತ್ತಾರ, ನಮ್ಗೆ ಭಾಳ ಖುಷಿ ಆಯ್ತು. ಸರ್ ಕೆಲಸ ಚೆನ್ನಾಗ್ ನಡ್ದ ರೀ?
ಹಾ ಚೆನ್ನಾಗೈತೆ.
ಮಾಡ್ರಿ ಇಲ್ಲಿ ಆರಾಮಾಗಿರಿ.
ಏನ್ ಮಾಡ್ತಾರೆ?
ಊಟ ಆಯ್ತಾ?
ಹಾ ಆಯ್ತು, ನಿಮ್ದು?
ಲವ್ ಆಯ್ತಾ?
ಹಾ ಇಲ್ಲ. ಸರಿ.
ತಗೊಳ ದತ್ತು ಟಿಕೆಟ್ ತೆಗಸ್ಲತ್ತಾನ, ಒಲ್ಲ ತೆಗಿಸಲ್ಲ ಅಂದ್ರೆ ನಾ ಬಿಟ್ಟಿಲ್ಲ. ಏನಾಗಲ್ಲ, ಹಾಕ್ ಈ ಟ್ರೈ ಮಾಡ್ತೇವ್ರಿ.
ಬಂತ್ ಇಬ್ಬರಿಗೆ ನಾವ್ ಹಾಕಿಲ್ರಿ ಬಂದ್ ನಮಗ್ ಒಳಗೆ ಅಂಜಿಕೆ ಹೊಂಟವ್ರಿ ನನಗೆ. ಒಮ್ಮೆಲೆ ಬಂದೇವಲ್ಲ, ಯಾರ ನೋಡಿದ್ರು ಬೈತಾರೇನೋ ಅಂತ ನಮಗ.
ಹೆಂಗ್ ಸುಡ್ಲಕೊಂಡ್
ಆಗ್ಬೋದು, ಆಗುತ್ತೆ ಆಗುತ್ತೆ, ಆಯ್ತು ಆಯ್ತು ಆಯ್ತಲ್ಲ, ಆಗಲ್ಲ ಅಂತ ತಿಳ್ಕೊಂಡಿದ್ನ, ಆಯ್ತಲ್ಲ. ಕಾರ್ಡ್ ಹೋಗಲ್ಲ ಹೊಂಟಿಲ್ಲ ನೋಡ್ರಿಕ, ಹೊರ ಬರ್ತಿಕ ಇಲ್ಲ ಹೊಂಟದಿಕ್ಕ, ಇಲ್ಲಿ ಹಾಕ್ರಿ, ಇಲ್ಲಿ ಹೊಂಟ,
ಅದೊಂದು ಹೇಳೋದಕ್ಕೆ ಹಂಗೆ ಅದಕ್ಕೆ ಬಾಕಿ ಇಟ್ಟಿವಿ. ಯಾಕೆ
ಇಲ್ಲ ನೋಡ್ರಿ, ಇಲ್ಲಿ ಹೊಂಟದಿಕ್ಕ.
ಯಾಕೆ ಹೋಗ್ಲೋಡ್ದು ಅದಕ್ಕೆ ಹೇಳು. ಇದರ ಇದರ
ಈಗ ಹಾಕ್ತಿರ ಅಲ್ಲ ಅಂದ್ರೆ ಮಾಡ್ಕೊಟ್ರೆ ನಮಗ ಅಲ್ಲಿ ಮಾಡ್ಕೊಟ್ಟು ಇಲ್ಲಿ ಹಾಕ್ಲತ್ತೀರಿ. ಖುಲ್ಜಾ ಸಿಮ್ ಸಿಮ್. ಯಾಕಂದ್ರೆ ನಾ ಲಾಸ್ಟ್ ಟೈಮ್ ಅಲ್ಲಿ ನಂದು ಎಂಟ್ರಿ ಆಗಿಲ್ರಿ ಅಲ್ಲಿ ಲಾಸ್ಟ್ ಟೈಮ್ ಅಲ್ಲಿ ಹೋಗಿದಾಗ. ಸೊ ಎಂಟ್ರಿ ಆಗಿಲ್ಲ, ಅದಕ್ಕೆ ಏನಾಗಂದ್ರೆ ಇಲ್ಲಿ ಓಪನ್ ಆಗಲ್ಲ ಉಂಟು, ಕ್ಯಾನ್ಸಲ್ ಆಗಲ್ಲ ಅದು. ಸೊ ನೀವು ಹಿಂಗೆ ಏನಾರ ಮಾಡಿದ್ರಿ ಅಂದ್ರೆ ನೆಕ್ಸ್ಟ್ ಸ್ಟೇಷನ್ನಾಗ ನಿಮಗೆ ಓಪನ್ ಆಗಲ್ಲ, ಅರ್ಜೆಂಟ್ ಇದ್ದಿತ್ತು ಅಂತಂದ್ರೆ. ಸೊ ನೀವು ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿದ್ಮೇಲೆ ಓಪನ್ ಆಗುತ್ತೆ ರೀ. ಸೊ ಇದು ಪ್ರಾಬ್ಲಮ್.
ಅವ್ರು ಅವ್ರು ಸ್ಕ್ಯಾನ್ ಮಾಡಿದ್ಮೇಲೆ ಮತ್ತೆ ಓಪನ್ ಆಯ್ತದ.
ಹಾಂ, ಸೊ ನೀವು ಅರೈವಿಂಗ್ನಾಗ ಎಂಟ್ರಿ ಮಾಡಿರೋದ್ಮೇಲೆ ಡಿಪಾರ್ಚರ್ದಾಗ ನೀವು ಏನದ ಅಂತಂದ್ರೆ ಅಲೋ ಮಾಡ್ತೀರಿ, ಇಲ್ಲಾಂದ್ರೆ ಅಲೋ ಮಾಡಲ್ಲ.
ಹಾ.
ಇದು ನಮ್ಮಿಂದ ಇಷ್ಟು ಕಲ್ತಿರಿ ನೀವು ಇವತ್ತು.